ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದ ಅದರಲ್ಲಿ ಸಹಜವಾಗಿ ಬಂದ್ಬಿಟ್ಟಿದ್ರೆ ಯಾವ ಸಮಸ್ಯೆನೂ ಇರ್ತಿರ್ಲಿಲ್ಲ ಯಾವ ಚರ್ಚೆನೂ ಬರ್ಬಿಟ್ಟಿಲ್ಲ ಆದರೆ ಈ ಇಲ್ಲಿ ಬಂದರೆ ಇಲ್ಲಿ ಈ ಓಟ್ ಬರ್ತಾವ ಇಲ್ಲಿ ಬಂದರೆ ಈ ಓಟ್ ಹೋಗ್ತಾವೆ ಅಂತ ಚಿಂತನೆ ಮಾಡಿ ನವಿ ಅದಾದ ನಂತರ ಜನಮಾನಸದಲ್ಲಿ ಚರ್ಚೆ ಶುರು ಆಗುತ್ತೆ ಜವಾಬ್ದಾರಿಯುತವಾಗಿ ಇರುವಂಥ ಸ್ಥಾನದಲ್ಲಿರುವಂಥವ್ರು ಯಾರು ಆ ರೀತಿ ಮಾತನಾಡಿಲ್ಲ ಮಾತನಾಡಬಾರದು ಆದರೆ ನೀವು ಲೆಕ್ಕ ಇದ್ದೀರಿ ಅಲ್ಲಿ ಹೋದ್ರೆ ನಮ್ಗೆ ಈ ವರ್ಗದ ಮತಗಳು ಹೋಗ್ಬೋದು ಈ ವರ್ಗದ ಮತಗಳು ನಮಗೆ ನುಕ್ಸಾನ ಆಗ್ಬೋದು ಅಂಥೇಳಿ ನಷ್ಟ ಆಗ್ಬೋದು ಅಂಥೇಳಿ ಇನ್ನೇನು ನೋಡೋದು ನೀವು ರಾಜಕಾರಣ ಶುರು ಮಾಡಿದ್ರಿ ಕೆಲವರು ಅಲ್ಲೆಲ್ಲೇ ಇರ್ತಾರೆ ರಿಯಾಕ್ಷನ್ ಕೊಡೋರು ಅದರಿಂದ ನಾನೇನು ರಿಯಾಕ್ಷನ್ ಆ ರೀತಿ ಕೊಟ್ಟೇ ಇಲ್ಲಲ್ಲ ಅಥವಾ ಬೇರೆ ಯಾರು ಪ್ರಮುಖ ನಾಯಕರು ಕೊಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿಯವರು ಬಂದ್ರೆ ಸಂತೋಷ ಇತ್ತು ಬಂದಿಲ್ಲ ಓಕೆ ಏನು ಮಾತಾಡಿದ್ದೀವಿ ರಾಜಕಾರಣ ಮಾಡ್ತಾ ಇರೋರು ಅವರು ಅವರು ಉಲ್ಟಾ ಕೊತ್ವ ಚೋರ್ಕೋ ಡಾಟಾ ಅಂಥೇಳಿ ಏನೊಂದು ಗಾದೆ ಮಾತು ಆ ರೀತಿ ಬರ್ರಿ ಅಂತ ಕೊಟ್ಟರೆ ಎಲ್ಲ ಪ್ರಮುಖ ಪೊಲಿಟಿಕಲ್ ಪಾರ್ಟಿಯ ಪ್ರಮುಖರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ ಬರಬೇಕಾದವ್ರಿಗೆ ಅವ್ರ ಕರ್ತವ್ಯ ಬರೋದಿಲ್ಲ ಅಂದ್ರೆ ನಾವೇ ಅದಕ್ಕೆ ಭಾಳ ತಲೆ ಕೆಡಿಸ್ಕೊಂಡಿಲ್ಲ ನಾವೇನು ರಿಯಾಕ್ಷನ್ ಕೊಟ್ಟಿಲ್ಲ নি <laughs>